ಇದು ಅವರ ಆಂತರಿಕ ವಿಚಾರ ಬಿ ಜೆ ಪಿ ಪಕ್ಷದ ಉಚ್ಚಾಟನೆ ಬಗ್ಗೆ ನಾನೇನು ಹೇಳಲಿಕ್ಕೆ ನೋಡಿ ಯಾವುದೇ ಪಕ್ಷ ಇರಲಿ ನಾವು ನಮ್ಮ ಹದ್ಬಸ್ತ್ನಲ್ಲಿ ನಾವು ಇರಬೇಕು ಯಾವುದೇ ಪಕ್ಷ ಇರಲಿ ತತ್ವ ಸಿದ್ಧಾಂತ ಬೇರೆ ಇದ್ದರೂ ಕೂಡ ಪಕ್ಷದ ಚೌಕಟ್ಟಿನಲ್ಲಿ ನಮ್ಮ ನಡವಳಿಕೆಗಳು ಇರಬೇಕು ನಮ್ಮ ಸಮಾಜದ ಹಿರಿಯ ಮುಖಂಡರವರು ನಾವು ಪಂಚಮಸಾಲಿ ಹೋರಾಟದಲ್ಲಿ ಜೊತೆಯಲ್ಲಿ ಹೋರಾಟ ಮಾಡಿದಂಥವ್ರು ನಾನು ಇಷ್ಟನ್ನೇ ಬಯಸ್ತೇನೆ ನನಗೆ ಖಂಡಿತ ಅದ್ರ ಬಗ್ಗೆ ಗೊತ್ತಿಲ್ಲ ಅವರು ಭೇಟಿ ಆಗಿದ್ದಾರೆ ಅನ್ನೋದನ್ನು ಮಾಧ್ಯಮದಲ್ಲಿ ನೋಡಿದ್ನ ಬಿಟ್ಟರೆ ನನಗೆ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ನೂರ ಮೂವತ್ತೆಂಟು ಜನ ಇದ್ದಾಗ ಮೊನ್ನೆ ನಡೆದಂತ ಬೈ ಇಲೆಕ್ಷನ್ದಲ್ಲಿ ಮೂರ್ ಮೂರು ಸೀಟ್ ಗೆದ್ದಾಗ ಪಕ್ಷದಲ್ಲಿ ಏನು ಹೆಚ್ಚು ಕಡಿಮೆ ಆಗೋದಿಲ್ಲ ಕೆಲವೊಂದು ವಿಚಾರಗಳು ಏನೇ ಇದ್ರು ಅದು ಪಕ್ಷದ ವೇದಿಕೆಯಲ್ಲಿ ಎಲ್ಲರೂ ನಾವು ಮಾತಾಡ್ಕೊಳ್ತೇವೆ ಹೊರತಾಗಿ ಇಂಥ ಒಂದು ಅಭೂತಪೂರ್ಣವಾದಂತ ಬೆಂಬಲವನ್ನು ತೆಗೆದುಕೊಂಡಂಥ ಸರ್ಕಾರ ಕನಸು ಮನಸ್ಸಿನಲ್ಲೂ ಏನಾಗ್ಲಿಕ್ಕೆ ಸಾಧ್ಯ ಇಲ್ಲ Thank you.